ಮಾಯಕ್ಕೆ ನೆರಳಲಾಗಿ ಕಾಡಿತ್ತು ಮಾಯೆ. ಮಾಯೆ ಹೆಂಗ ಕಾಡ್ತದ ಅಂತ ಕೇಳಿದ್ರೆ ಗೊತ್ತಿಲ್ಲಾರ್ದಂಗ ನಮ್ಮನ್ನ ಆವರಿಸಿ ಬಿಡ್ತದ. ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಮಮ ಮಾಯಾ ದುರತ್ಯಯ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ಕೊಂಡು ಬಂದ ಒಬ್ಬ ಋಷಿ, ಜೈಮಿನಿ ಋಷಿ ಅಂತ ಬರ್ತಾನೆ. ಆತ ಭಗವದ್ಗೀತೆಯನ್ನ ಓದ್ತಾ ಇರುವಾಗ ಅವ ನೋಡ್ದ, ಮಮ ಮಾಯಾ ದುರತ್ಯಯ ಅಂತ ಕೃಷ್ಣ ಪರಮಾತ್ಮ ತಪ್ಪು ಹೇಳಿದ್ದಾನಲ್ಲ ಅಂದಾತ. ನಾನು ಮಾಯೆಯನ್ನು ಮೀರಿದ್ದೇನೆ, ನಾನು ಮದುವೆಯಾಗಿಲ್ಲ, ಮಠ ಇಲ್ಲ, ಕಾಡಿನೊಳಗೊಂದು ಸುಂದರವಾಗಿರ್ತಕ್ಕಂಥ ಕುಟೀರವನ್ನ ಹಾಕೊಂಡು ಮೃಷ್ಟಾನ್ನವನ್ನು ಊಟ ಮಾಡದೆ ಗೆಡ್ಡೆ ಗೆಣಸುಗಳನ್ನ ತಿಂದುಕೊಂಡು ನಾನು ಬದುಕ್ತಾ ಇದ್ದೇನೆ. ನಾನು ಯಾವ ಮಾಯೆಗೂ ಸಿಲುಕಿಲ್ಲ. ಕೃಷ್ಣ ಪರಮಾತ್ಮ ಈ ಭಗವದ್ಗೀತೆಯಲ್ಲಿರ್ತಕ್ಕಂಥ ಮಾತು ತಪ್ಪು ಬರೆದಿದ್ದಾನೆ, ಅದನ್ನು ತಿದ್ದಬೇಕು ಅಂತ ಹೋದಾಗ ಇಲ್ಲಪ್ಪ, ಕೃಷ್ಣ ಹೇಳಿರುವ ಮಾತು ಎಂದೂ ಸುಳ್ಳಾಗೋದಿಲ್ಲ, ನೀನೇನಾದರೂ ಮಾಯೆಯನ್ನ ಮೀರ್ತಿದ್ದಿ ಅಂದ್ರೆ ಮೀರಿ ತೋರಿಸು ಅಂತ ಬಾದರಾಯಣ ವ್ಯಾಸ ಭಗವಂತ ಅವನಿಗೆ ಉಪದೇಶವನ್ನ ಮಾಡ್ತಾನೆ. ಏಹ, ನಾ ಮಾಯೆಯನ್ನು ಮೀರೀನಿ, ನನಗೆ ಯಾವ ಸಂಬಂಧ ಇಲ್ಲ, ತಂದೆ ತಾಯಿಗಳಿಲ್ಲ, ಬಂಧು ಬಳಗವಿಲ್ಲ, ಹೆಂಡ್ರು ಮಕ್ಕಳಿಲ್ಲ, ನನ್ನವರನ್ನವ್ರು ಯಾರು ಇಲ್ಲ, ಮಾಯೆಯನ್ನು ನಾನು ಮೀರೀನಿ. ಕೃಷ್ಣ ಭಗವದ್ಗೀತೆಯೊಳಗೆ ಸುಮನ ಬರದಾನ. ಜೈಮಿನಿ ಋಷಿ ಹೇಳ್ದ. ಅವಾಗ ಇಲ್ಲಪ್ಪ, ನಿನಗೆ ಒಂದು ತಿಂಗಳ ಟೈಮ್, ಮಾಯೆಯನ್ನ ಮೀರಿ ತೋರ್ಸು, ಆಮೇಲೆ ಭಗವದ್ಗೀತೆಯನ್ನು ತಿದ್ದು. ಆಯ್ತು, ಇವತ್ತಿನಿಂದ ಡೇಟ್ ಬರ್ಕೋರಿ ಅಂತ ಜೈಮಿನಿ ಋಷಿ ಕಾಡಿನೊಳಗಿದ್ದನ್ರಿ, ತಪಸ್ಸನ್ನ ಮಾಡ್ತಿದ್ದ. ಕೈಯೊಳಗ ಕೈಯೊಳಗ ಜಪಮಾಲೆ ಅದ, ಒಂದು ಸುಂದರವಾಗಿರುವ ಗಿಡದ ಬುಡಕ್ಕೆ ಕುಂತುಕೊಂಡು ಜೈಮಿನಿ ಋಷಿ ನಾನು ಮಾಯೆಯನ್ನ ಮೀರಿದ್ದೇನೆ ಅಂತ ಸ್ವಲ್ಪ ಅಹಂಕಾರದಿಂದ ಕೂಡಿಕೊಂಡು ಜಪಕ್ಕ ತಪ ಮಾಡ್ಲಿಕ್ಕೆ ಕುಂದಿರ್ತಾನೆ.
ಪರಮಾತ್ಮನ ಒಂದು ದಿವ್ಯ ಶಕ್ತಿ, ಪಾರ್ವತಿಯ ಒಂದು ದಿವ್ಯ ಶಕ್ತಿ ನೋಡ್ಬೇಕು. ಈತ ಮಾಯೆಯನ್ನ ಮೀರಿದ್ದಾನಂತೆ. ನಮ್ಮ ಸನ್ನಲಿಗೆಯ ಸಿದ್ದರಾಮ ಶಿವಯೋಗಿಯನ್ನ ಕೇಳಬೇಕು. ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ. ಆತ ಹೇಳ್ತಾನೆ, ಯಾವುದಕ್ಕ ಮಾಯೆ ಅಂತ ಕರಿತೀರೋ, ಯಾವುದಕ್ಕ ಮಾಯೆ ಅಂತ ಕರಿತೀರಿ? ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಇವು ಮೂರು ಏನು ಅಂತ ಕೇಳಿದ್ರ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಸೊನ್ನಲಿಗೆಯ ಸಿದ್ದರಾಮ ಹೇಳ್ತಾನೆ. ಸಾಕ್ಷಾತ್ ಭಗವಂತನೇ ಅಪ್ಪ ಅವು ಅವು ಮಾಯೆ ಅಲ್ಲ ಅಂತಾನೆ ಸೊನ್ನಲಿಗೆಯ ಸಿದ್ದರಾಮ. ಈತನಿಗೆ ಒಂದು ತಿಂಗಳು ಗಡುವು ಕೊಟ್ಟರು ಜೈಮಿನಿ ಋಷಿಗೆ. ದಟ್ಟವಾದ ಅರಣ್ಯದೊಳಗೆ ದಟ್ಟವಾದ ಅರಣ್ಯದೊಳಗೆ ಜನರಿಲ್ಲದ ನಿರ್ಜನವಾದ ಪ್ರದೇಶದಲ್ಲಿ ತಪಸ್ಸು ಮಾಡ್ತಿದ್ದ. ನಿಮಗ ಕಾಲು ಬ್ಯಾನ ಆಗ್ಯಾವ ಅಂತ ಕುರ್ಚಿ ಹಾಕ್ಯಾವ. ಮಾತಾಡ್ಬೇಡ್ರಿ. ಯಾರಿಲ್ಲದ ನಿರ್ಜನವಾದ ಪ್ರದೇಶದಲ್ಲಿ ಜೈಮಿನಿ ಋಷಿ ಒಂದು ಮರದ ಕೆಳಗೆ ತಪಸ್ಸು ಕುಂದಿರ್ತಾನೆ. ಇವನು ಮಾಯೆಯನ್ನ ಗೆದ್ದವನು, ಏನ ಮಾಯೆಗೆ ಒಳಪಟ್ಟವನು ನೋಡ್ಬೇಕಲ್ಲ. ಹದಿನೆಂಟು ವರ್ಷದ ಒಂದು ಸುಂದರವಾದ, ಯಾರು ವ್ಯಾಸ ಭಗವಂತ ಬಂದವರು ಯಾರು ಅಲ್ಲ, ಆ ಭಗವದ್ಗೀತೆಯ ಪಿತಾಮನಾಗಿರ್ತಕ್ಕಂಥ ವ್ಯಾಸ ಭಗವಂತನೇ ಹದಿನೆಂಟು ವರ್ಷದ ಒಂದು ಸುಂದರವಾದ ನವತರುಣಿಯ ರೂಪದೊಳಗ ಎಷ್ಟೊತ್ತಿಗೆ ಅಂದ್ರೆ ಐದು ಗಂಟೆ, ಸಾಯಂಕಾಲ ಐದು ಗಂಟೆಗೆ ಆ ದಟ್ಟವಾದ ಅರಣ್ಯದೊಳಗೆ ಪ್ರಕಟ ಆಗ್ತಾನೆ. ಇವರ ಕೈಯಾಗ, ಅಪ್ಪವ್ರ ಕೈಯಾಗ ರುದ್ರಾಕ್ಷಿ ಜಪಮಾಲೆ ಅದ, ಮೈ ಮೇಲೆ ತುಂಬಾ ಬಟ್ಟೆ ಇಲ್ಲ, ಅರಬೆತ್ತಲೆಯಾದ ದೇಹ ಋಷಿಗಳದು. ಐದು ಗಂಟೆ ಆಗಿತ್ತು. ಕಾಡು ಮೃಗಗಳು ಒಂದೇ ಸೋನೆ ಗರ್ಜನೆ ಮಾಡ್ತಿದ್ದು. ಆ ಗರ್ಜನೆ ಮಾಡುವಂತಹ ಸಂದರ್ಭದೊಳಗ ಜೈಮಿನಿ ಋಷಿ ಜಪಮಾಲೆ ಹಿಡಿದು ಓಂ ನಮಃ ಶಿವಾಯ ಅಂತ ಅನುಷ್ಠಾನವನ್ನ ಮಾಡ್ತಿದ್ದ. ಸಾಯಂಕಾಲದ ಸಮಯ ಆ ಹದಿನೆಂಟು ವರ್ಷದ ಹೆಣ್ಣು ಹುಡುಗಿಯಾಗಿ ಬಂದಿರತಕ್ಕಂತ ಮಹಿಳೆ ಕೂಗ್ತಾ ಇದ್ದಾಳೆ.
ಅಪ್ಪ, ಇಲ್ಲಿ ಯಾರದಿರಿ? ದಟ್ಟವಾದ ಅರಣ್ಯದೊಳಗೆ ಕಾಡಿನೊಳಗೆ ನಾನು ದಾರಿ ತಪ್ಪಿಸಿಕೊಂಡಿದ್ದೀನಿ. ಇಲ್ಲಿ ಯಾರಾದರೂ ಇದ್ರೆ ಇಲ್ಲಿ ಯಾರಾದ್ರೂ ಇದ್ರೆ ನನ್ನನ್ನು ಕಾಪಾಡ್ರಿ, ನನಗೆ ಭಯ ಆಗ್ಲಿಕ್ಕತ್ತದ, ನಾನು ಒಬ್ಬಳೇ ಬಂದೀನಿ ಅಂತ ಆ, ನಟನೆ ಮಾಡಿ ಎಲ್ಲಿ ಕುಂತಿದ್ದ ಜೈಮಿನಿ ಋಷಿ ಅಲ್ಲಿಗೆ ಬಂದ್ಲು. ನೋಡ್ದ, ಈ ದಟ್ಟವಾದ ಅರಣ್ಯದೊಳಗೆ ಯಾರೂ ಇಲ್ಲದ ನಿರ್ಜನವಾದ ಪ್ರದೇಶದೊಳಗೆ ಒಬ್ಬ ಹೆಣ್ಣು ಮಗಳು ದನಿ ಕೇಳಿಸ್ತಾ ಇದೆ, ಯಾರು ಇರಬೇಕು ಅಂತ ಕೈಯಾಗಿನ ಜಪಮಾಲೆ ಹಿಂಗ ಹಿಂಗ ಅಳಿಗಾಡ್ತು. ಕಣ್ಣು ತೆರೆದು ನೋಡ್ದ, ಸುಂದರವಾದ ರೂಪುಳ್ಳ ಸುಲಕ್ಷಣವುಳ್ಳಂತ ಬಿಳಿಯ ಬಟ್ಟೆಯನ್ನ ಧರಿಸಿರುವ ಹದಿನೆಂಟು ವರ್ಷದ ನವತರುಣಿಯನ್ನ ನೋಡ್ದ. ಅಮ್ಮ, ನೀನು ಯಾರು? ಈ ದಟ್ಟವಾದ ಅರಣ್ಯದೊಳಗೆ ಏಕೆ ಬಂದೆ ತಾಯಿ? ಇಲ್ಲಿ ಕಾಡು ಮೃಗಗಳಿವೆ, ರಕ್ಕಸರು ರಾಕ್ಷಸರು ತಿರುಗಾಡ್ತಾರೆ, ನಿರ್ಜರರು ತಿರುಗಾಡ್ತಾರೆ ಇಲ್ಲಿ. ನೀನು ಯಾರು? ಯಾಕೆ ಇಲ್ಲಿ ದಟ್ಟವಾದ ಅರಣ್ಯದೊಳಗೆ ಬಂದೆ? ಅವಾಗ ಆ ತಾಯಿ ಹೇಳ್ತಾಳೆ, ನೋಡಪ್ಪ, ನಾನು ಅಬಲೆ, ಹೆಂಗ ಬಂದೋ ಗೊತ್ತಿಲ್ಲ, ಒಟ್ಟು ಇಲ್ಲಿಗೆ ಬಂದೀನಿ, ನನಗೆ ದಾರಿ ಇಲ್ಲ, ನನಗೆ ಗೊತ್ತಿಲ್ಲ, ಈ ಕಾಡು ಬಿಟ್ಟು ದಾರಿ ದಾಟಿ ಹೋಗ್ಬೇಕು ಅಂದ್ರೆ ಗೊತ್ತಿಲ್ಲ, ಮತ್ ನಾನು ಹೆಂಗ್ ಮಾಡ್ಲಿ? ಅವಾಗ ಋಷಿ ಹೇಳ್ತಾನೆ, ಜೈಮಿನಿ ಅಮ್ಮ ಇಲ್ಲೇ ಇರು, ನಾನು ಗುಡಿಸಲ್ಲಾಗಿರು, ಪಾಪ ನೀನು ಸಣ್ಣವಳು ಕಾಣ್ತಿದ್ದಿ, ದಾರಿ ತಪ್ಪಿಸ್ಕೊಂಡಿದಿ, ಅನಿವಾರ್ಯ, ನೀನು ಮುಂಜಾನೆ ಎದ್ದು ಹೋಗ್ಲಿಕ್ಕತ್ತಿ, ನನ್ನ ಆಶ್ರಮದಾಗಿರುವಂತ ಬಟ್ಟ ಮಾಡಿ ತೋರಿಸ್ದ ಋಷಿ ಒಬ್ಬನ. ಆಯ್ತಪ್ಪ ಅಂತ ಅವನಿಗೆ ಕೃತಜ್ಞತೆಯನ್ನು ಹೇಳಿಲ್ಲ. ಮತ್ತೆ ಜಪಮಾಲೆ ತಗೊಂಡ ಕೈಯಾಗ, ಅವಳ ಬಂದವಳು ಹೆಣ್ಮಗಳಲ್ಲ, ವ್ಯಾಸ ಭಗವಂತ ಹೆಣ್ಣಿನ ರೂಪದೊಳಗ ಅವರು ನನ್ನ ಹೆಗಲ ಮ್ಯಾಗ ಕುಂದರ್ಸಿಕೊಂಡು ಒಂದು ಬನ್ನಿ ಮರಕ್ಕ ಐದು ಸುತ್ತ ಹಾಕಬೇಕು. ಬನ್ನಿ ಮರ ಇರಬೇಕು, ಆ ಬನ್ನಿ ಮರಕ್ಕ ಐದು ಪ್ರದಕ್ಷಿಣೆಯನ್ನ ನೀನು ಹಾಕದಿ ಅಂದ್ರ ನಾನು ನಿನ್ನವಳಾಗ್ತೀನಿ. ಆಯ್ತು ಅಂದ. ನೋಡ್ರಿ, ಹೆಣ್ಣು ಹೊನ್ನು ಮಣ್ಣು ಮೂರನ್ನ ಬಿಟ್ಟು ನಾನು ಮಾಯೆ ಗೆದ್ದೀನಿ ಅಂತ ಭಗವದ್ಗೀತೆಯೊಳಗಿರುವ ಒಂದು ಶ್ಲೋಕವನ್ನು ತೆಗಿಲಿಕ್ಕೆ ಹೊಂಟಿದ್ದ. ಆಯ್ತಂತ ತಿಳ್ಕೊಂಡ ಆಕಿನ ಹೆಗಲ ಮ್ಯಾಗ ಕುಂದರ್ಸ್ಕೊಂಡ ಕುಂದರ್ಸ್ಕೊಂಡು ಬನ್ನಿ ಮರಕ್ಕೆ ಒಂದು ಸುತ್ತ ಹಾಕದ. ಎರಡನೇ ಸುತ್ತ ಹಿಂಗ ಹೆಜ್ಜೆ ಇಡ್ತಿದ್ನೇವ, ಹೆಜ್ಜೆನೇ ಮುಂದಕ್ಕಿತ್ಲಿಲ್ಲ.
ಅಷ್ಟು ಭಾರ ಆಗಿಬಿಡ್ತು. ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಎರಡನೇ ಸುತ್ತನು ಹಾಕದ. ಇನ್ನ ಮೂರನೇ ಸುತ್ತ ಹಾಕಬೇಕು ಅಂತ ಹಿಂಗ ಒಂದು ಹೆಜ್ಜೆ ಇಡುತ್ತಿದ್ದ ತಪ್ಪಿ ಪೂರ ಭೂಮಿನೇ ಕುಸಿತದೇನೋ, ಆಕಾಶವೇ ನನ್ನ ಮ್ಯಾಲ ಕಳಿಸಿ ಬಿತ್ತೇನೋ ಅನ್ನುವಂಗ ಮೈಯೆಲ್ಲ ಬೆವರು ಹೋಗ್ಲಿಕ್ಕತ್ತು. ಇದು ಒಂದು ಒಂದು ಪರ್ವತ ಹೊತ್ತಂಗ ಮ್ಯಾಗ ಆಗ್ಲಿಕ್ಕತ್ತು. ಅವಾಗ ಅವನ ಮನಸ್ಸಿನ್ಯಾಗ ಬರ್ತದ, ನಾನೇನು ಹೆಣ್ಮಗಳನ್ನು ಹೊತ್ತುಕೊಂಡೇನೋ ಏನು ಬ್ರಹ್ಮ ಪಿಶಾಚಿ ಹೊತ್ತುಕೊಂಡೇನೋ ಅಂತ ಹಿಂಗ ಮ್ಯಾಗ ನೋಡ್ದ. ಅಲ್ಲಿ ಹೆಣ್ಣಿನ ರೂಪ ಇರ್ಲಿಲ್ಲ, ಇಟ್ಟಿಟ್ಟುದು ಗಡ್ಡ, ಇಟ್ಟಿಟ್ಟುದು ಜಡಿ. ಯಾರಿದ್ರು ಅಂದ್ರೆ ವ್ಯಾಸ ಭಗವಂತ ಕೂತಿದ್ದ ಮ್ಯಾಗ. ವ್ಯಾಸ ದಪ್ಪ ಅಂತ ತೆಳಗ ಹೋಗದ. ವ್ಯಾಸರು ಕೇಳ್ತಾರೆ, ಹೇ ಜೈಮಿನಿ ಋಷಿ, ಭಗವದ್ಗೀತೆ ಒಳಗಿರುವಂತ ಒಂದು ಶ್ಲೋಕವನ್ನ ನೀನು ತೆಗೆದು ಹಾಕ್ಲಿಕ್ಕೆ ಹೊಂಟಿದ್ದಿ, ಮಾಯೆಯನ್ನ ಮೀರಿನಿ ಅಂತ. ಒಂದು ತಿಂಗಳದೊಳಗ ಅಡವಿಯೊಳಗ ಇವಳನ್ನ ಮದುವೆ ಆಗ್ಲಿಕ್ಕೆ ಹೊಂಟಿ, ನೀ ಹೆಂಗ ಮಾಯೆಯನ್ನ ಮೀರ್ತಿಪ? ತಪ್ಪಾಯ್ತಪ್ಪ. ಯಾಕಂದ್ರೆ ಅಪೌರುಷದ ವಾಕ್ಯಗಳನ್ನ ನಾವು ತಪ್ಪು ಅಂತ ಹೇಳಬಾರ್ದು, ಸರಿ ಅಂತ ಹೇಳಬಾರ್ದು. ನದಿ ಮೂಲ, ಋಷಿ ಮೂಲ, ತಾಯಿ ಮೂಲ, ಇವ್ರ ಮಕ್ಕಳಾದವರು ಎಂದೂ ಕೇಳಬಾರದು. ತಾಯಿಯ ಮೂಲವನ್ನ ಕೇಳವನಿಗೆ ಮಗ ಅನ್ನೋದಿಲ್ಲ, ಗುರುವಿನ ಮೂಲವನ್ನ ಕೇಳವನಿಗೆ ಮಗ ಅನ್ನೋದಿಲ್ಲ, ನದಿಯ ಮೂಲವನ್ನ ಹುಡುಕಾಡಿದವನಿಗೆ ಏನು ಸಿಗೋದಿಲ್ಲ. ಅದಕ್ಕೆ ಬಸವಣ್ಣನವರು ಏನಂತಾರೆ, ಈ ಮಾಯೆ ಈ ಮಾಯೆ ಏನದಲ್ಲ, ಮಾಯೆಯನ್ನ ಬಸವಣ್ಣವರು ಹೆಂಗ ಗೆದ್ರು ಅಂತ ಕೇಳಿದ್ರು. ಅದಕ್ಕೆ ಶರಣಾರ್ಥಿ ಕೊಟ್ಟು ಬಸವಣ್ಣನವರು ಗೆದ್ರು. ಘೃತವಿಡಿದು ಘೃತವಿಡಿದು ತುಪ್ಪವ ನರಸುವಂತೆ. ನಮಗ ಬೆಣ್ಣೆ ಸಿಗಬೇಕಾಗಿತ್ತು, ತುಪ್ಪ ಸಿಗಬೇಕಾಗಿತ್ತು ಅಂದ್ರೆ ಹುಳಿ ಹಿಡ್ಕೋಂತ ಹೋಗಬೇಕು, ತುಪ್ಪ ಸಿಗ್ತದೆ. ಅಕ್ಕರವ ಹಿಡಿದು ಕಾವ್ಯವ ಹುಡುಕುವಂತೆ. ಒಂದು ಅಕ್ಷರ ಕನ್ನಡದೊಳಗೆ ಓಂ ಅನ್ನುವಂತ ಅಕ್ಷರ ಹಿಡ್ಕೊಂಡು ಹೊಂಟೆ ಬಂದ್ರ ಅಲ್ಲಿ ಸ್ವರಗಳು ಸಿಗ್ತಾವ, ವ್ಯಂಜನಗಳು ಸಿಗ್ತಾವ. ಆ ಅಕ್ಷರಗಳ ದ್ವಾರ ನೀನು ಕಾವ್ಯವನ್ನ ಕಾಣುತ್ತೀವಿ. ಸತಿವಿಡಿದು ನಿರ್ವಾಣವ ಹೊಂದುವರು ಶರಣರು. ಸತಿವಿಡಿದು ಅಂದ್ರೆ ಹೇ ಗೃಹಸ್ಥರು ಕಡಿಮೆ, ಸನ್ಯಾಸಿಗಳು ಹೆಚ್ಚ, ಗುರುಗಳು ಹೆಚ್ಚ, ನಾವು ಗೃಹಸ್ಥರು ಕಡಿಮೆ. ಇಲ್ಲಿಗೆ ಬಂದು ನಿಂತೇವೆ ಇದು ಪುರಾಣ. ಯಾರು ಹೆಚ್ಚು? ಗುರು ಹೆಚ್ಚು, ಶಿಷ್ಯ ಹೆಚ್ಚು?